ಮ ಕಾಗುಣಿತ ಮತ್ತು ಗುಣಿತಾಕ್ಷರ ಪದಗಳು. ನಿನ್ನೆ ವಿಡಿಯೋದಲ್ಲಿ ಭಾವರೆಗೂ ಆಗಿತ್ತು. ಇವತ್ತು ಮ ಗುಣಿತಾಕ್ಷರ ಪದಗಳನ್ನು ಬರೆಯೋಣ. ಮ, ಮ, ಮಿ, ಮೀ, ಮು, ಮೂ, ಮೃ, ಮೆ, ಮೇ, ಮೈ, ಮೊ, ಮೋ, ಮೌ, ಮಂ, ಮಃ. ಮ, ಮ, ಮಿ, ಮೀ, ಮು, ಮೂ, ಮೃ, ಮೆ, ಮೇ, ಮೈ, ಮು, ಮೋ, ಮೌ, ಮಂ, ಮಃ. ಮ, ಮಳೆ, ಮಳೆ. ಮ, ಮಾರುತ, ಮ ರು ತ, ಮಾರುತ. ಮಿ, ಮಿಂಚು, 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 ಮಿಂಚು. ಮೀ, ಮೀನು, ಮೀನು, ಮೀನು. ಮು, ಮುಖ, MUKHA, ಮುಖ. ಮೂ, ಮೂರ್ಖ, ಮೂರ್ಖ. ಮೂ ಅರ್ಕವತ್ತು KHA, ಮೂರ್ಖ. ಮೃ, ಮೃದಂಗ, ಮೃದಂಗ, ಮೃದಂಗ.
ಮೃ ದಂಗ. ಇಲ್ಲಿ ಉಚ್ಚಾರ ನ್ ಅಂತ ಬರೋದ್ರಿಂದ ಎನ್ ಬರಬೇಕು. ಮೃದಂಗ. ಮೆ ಮೆಣಸು. ಮೆ ಣ ಸು ಮೆಣಸು. ಮೇ ಣ ಸು ಮೆಣಸು. ಮೇ ಮೇಳ. ಮೇ ಮೇಳ ಆರ್ ಮೇಣ ಏನು ಬೇಕಾದ್ರೂ ಬರ್ಬೋದು. ಮೇ ಳ ಮೇಳ. ಮೈ ಮೈತ್ರಿ. ಮೈತ್ರಿ ಮೈತ್ರಿ. ಮೊದಲು. ಮೊದಲು ಮೊದಲು. ಮೊದಲು ಮೊದಲು. ಮೋ ಮೋದಕ. ಮೋದಕ ಮೋದಕ. ಮೋದಕ ಮೋದಕ. ಮೌ ಮೌನ. ಮೌನ ಮೌನ. MOUNE ಮೌನ. ಇಲ್ಲಿ ಔಗೆ ಕೆಲವೊಮ್ಮೆ AU ಅಥವಾ OU ಎರಡು ಬಳಸ್ತಾರೆ. ಮೌನ. ನೆಕ್ಸ್ಟ್ ಮನ್ ಮಂ ಮಂದಿರ ಮಂದಿರ. MAN ಮಂದಿರ ಮಂದಿರ. ವೀಕ್ಷಕರೇ, ನಿಮಗೆ ಕನ್ನಡ ಮತ್ತು ಇಂಗ್ಲೀಷ್ನ ಬಗ್ಗೆ ಇನ್ನೂ ಹೆಚ್ಚಿನ ವಿಡಿಯೋಗಳು ಬೇಕಂತಂದರೆ ಡಿಸ್ಕ್ರಿಪ್ಷನ್ ನೋಡಿ. ಇಷ್ಟು ವಿಷಯಗಳಿಗಿಂತಲೂ ಇನ್ನೂ ಹೆಚ್ಚು ವಿಷಯಗಳ ಬಗ್ಗೆ ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀನಿ. ಕಾಗುಣಿತ ವರ್ಣಮಾಲೆ ಹಿಡಿದು ಪದಗಳು, 2, 3, 4 ಅಕ್ಷರ ಪದಗಳು ಹಾಗೂ ಇಂಗ್ಲೀಷ್ನ ಗ್ರಾಮರ್, ಪ್ರೊನೌನ್ಸಿಯೇಷನ್ ಎಲ್ಲದರ ಬಗ್ಗೆ ವಿಡಿಯೋಗಳಿದೆ. ಆಸಕ್ತಿ ಇರುವವರು ನೋಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮುಂದಿನ ಕಾನ್ಸೊನೆಂಟ್ ಯದ ಬಗ್ಗೆ ಕಾಗುಣಿತ ಮತ್ತು ಪದಗಳನ್ನು ಬರೆಯೋಣ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.